ವಿಷಯ ವಚನಗಳಲ್ಲಿ ವೈಜ್ಞಾನಿಕತೆ. ವಚನಗಳೆಂದರೆ ಕೇವಲ ಮಾತುಗಳಲ್ಲ, ಬರೀ ರಚನೆಗಳಲ್ಲ. ಅವು ಅನುಭಾವಿಗಳ ಅನುಭವದ ಅಂತರಂಗದ ನುಡಿಗಳು. ವಚನಗಳು ಶರಣರು ನಡೆದಂತೆ ನುಡಿದ ಆತ್ಮಸಾಕ್ಷಿಯ ವಾಣಿಗಳು. ಅವು ನಮ್ಮ ಸರಳ, ಸಹಜ, ಸುಂದರ ಬದುಕಿನ ದಾರಿದೀಪಗಳಾಗಿವೆ. ವಚನಗಳು ಚನ್ನಬಸವಣ್ಣನವರು ಹೇಳುವಂತೆ ಮರ್ತ್ಯರ ಮನದ ಮೈಲಿಗೆಯ ಕಳೆಯುವ ಜ್ಞಾನಜ್ಯೋತಿಗಳಾಗಿವೆ. ನಮ್ಮಲ್ಲಿಯ ಅಜ್ಞಾನವನ್ನು ಕಳೆದು ನಮ್ಮ ಅಂತರಂಗದಲ್ಲಿ ಅರಿವಿನ ದೀಪವನ್ನು ಹಚ್ಚುವ ಜ್ಞಾನಜ್ಯೋತಿಗಳು ವಚನಗಳು. ಅಷ್ಟೇ ಅಲ್ಲದೆ ಸಾಮಾನ್ಯತ್ವದಿಂದ ದೈವತ್ವದೆಡೆಗೆ ಕೊಂಡೊಯ್ಯುವ ಶಬ್ದ ಸೋಪಾನಗಳು. ಜಡರ ದಾಸಿಮಯ್ಯನವರು ಹೇಳುವಂತೆ ವಚನಗಳು ಬದುಕೆಂಬ ಬಂಡಿಯ ಕಡಿಗೀಲುಗಳು. ಶರಣರು ವಚನಗಳನ್ನು ವೈಜ್ಞಾನಿಕ ಆಧಾರದ ಮೇಲೆ ರಚಿಸಿದ್ದು ಬಹಳ ವಿಶೇಷವಾಗಿದೆ. ಪೌರಾಣಿಕ ಕಥೆಗಳನ್ನು ಹೇಳಿಲ್ಲ ಅವರು. ವೈಜ್ಞಾನಿಕ ಆಧಾರದ ಮೇಲೆ ವಚನಗಳನ್ನು ರಚಿಸಿದ್ದರಿಂದ 12ನೇ ಶತಮಾನದಲ್ಲಿ ಬರೆದ ವಚನಗಳು ಈಗಲೂ ಪ್ರಸ್ತುತವಾಗಿವೆ, ಯಾವಾಗಲೂ ಪ್ರಸ್ತುತವಾಗಿರುತ್ತವೆ ಅಂತ ಕೆಲವು ವಚನಗಳನ್ನು ನೋಡೋಣ. ಮೊದಲನೇ ವಚನ ಸಿದ್ದರಾಮೇಶ್ವರರ ವಚನ. ಜಲವಂದೇ ಈ ಛಲವನ್ನಾಶ್ರಯಿಸಿ ಮದ್ಯಪಾನವೆನಿಸಿತ್ತು, ಸುರತರುವನಾಶ್ರಯಿಸಿ ಅಮೃತವೆನಿಸಿತ್ತು, ದೇಹವಂದೇ ಅಂಗನೆಯನ್ನಾಶ್ರಯಿಸಿ ಭವಕ್ಕೆ ಬೀಜವಾಯಿತು, ಲಿಂಗವನ್ನಾಶ್ರಯಿಸಿ ಭವಕ್ಕೆ ದೂರವಾಯಿತು ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಇಲ್ಲಿ ಸಿದ್ದರಾಮೇಶ್ವರರು ನಾವು ಏನನ್ನು ಆಶ್ರಯಿಸ್ತೀವಲ್ಲ ಆ ರೀತಿ ನಮ್ಮ ವ್ಯಕ್ತಿತ್ವ ಆಗ್ತದ ಅನ್ನುವ ಒಂದು ಸಂದೇಶವನ್ನು ನೀಡಲಿಕ್ಕೆ ಒಂದು ವೈಜ್ಞಾನಿಕ ಉದಾಹರಣೆಯನ್ನು ಕೊಡ್ತಾರೆ ಪ್ರಾರಂಭದಲ್ಲಿ. ಆ ವೈಜ್ಞಾನಿಕ ಉದಾಹರಣೆ ನೋಡ್ರಿ. ಜಲ ಒಂದೇ, ನೀರು ಒಂದ, ಜಲ ಒಂದೇ. ಈ ಛಲವನ್ನಾಶ್ರಯಿಸಿ ಮದ್ಯಪಾನವೆನಿಸಿತ್ತು. ಈ ಛಲ ಅಂದರೆ ಸಿಂಧಿ ಗಿಡ. ಸಿಂಧಿ ಗಿಡದ ಬೇರುಗಳ ಮೂಲಕ ಹೋದ ನೀರು ಮದ್ಯಪಾನವಾಗ್ತದ. ಸುರತರುವನಾಶ್ರಯಿಸಿ ಅಮೃತವಾಯಿತು. ಸುರತರು ಅಂದರೆ ಇಲ್ಲೇ ತೆಂಗಿನ ಮರ. ಆ ತೆಂಗಿನ ಮರದ ಬೇರುಗಳ ಮೂಲಕ ಹೋದಂಥ ನೀರು ಅಮೃತ ಆಯಿತು, ಸಿಹಿ ನೀರಾಯಿತು. ನೀರು ಒಂದಾದ.
ಸಿಂಧಿ ಗಿಡದ ಬೇರುಗಳನ್ನು ಆಶ್ರಯಿಸಿ ಮದ್ಯಪಾನ ಆತು, ತೆಂಗಿನ ಗಿಡದ ಬೇರುಗಳನ್ನು ಆಶ್ರಯಿಸಿ ಅಮೃತ ಆಯಿತು. ಇದು ವೈಜ್ಞಾನಿಕ ಉದಾಹರಣೆ. ಇದು ಎಲ್ಲಿ ಹೋದ್ರೂ ಸತ್ಯವಾಗಿದೆ. ಅದೇ ರೀತಿ ಮುಂದೆ ಅವ್ರ ಕನ್ಕ್ಲೂಷನ್ ಏನು ಕೊಡ್ತಾರೆ, ಅದೇ ರೀತಿಯಾಗಿ ದೇಹ ಒಂದೇ, ನಮ್ಮೆಲ್ಲರ ದೇಹ ಒಂದಾದ. ಈ ದೇಹ ಪಂಚಭೂತಗಳಿಂದ ಆಗಿದೆ, ಎಲ್ಲರ ದೇಹ ಬೇರೆ ಬೇರೆ ಏನಾಗಿಲ್ಲ ಅಲ್ಲಿ. ಆ ಸ್ತ್ರೀ ಪುರುಷ ಎಲ್ಲ ಒಂದೇ, ಯಾಕಂದ್ರೆ ಆತ್ಮತತ್ವದ ಪ್ರಕಾರ ಎಲ್ಲರೂ ಒಂದೇ, ದೇಹ ಒಂದೇ. ಆದ್ರೆ ಅಂಗನೆಯನ್ನು ಆಶ್ರಯಿಸಿ ಭವಕ್ಕೆ ಮೂಲವಾಯಿತು, ಲಿಂಗವನ್ನು ಆಶ್ರಯಿಸಿ ಭವಕ್ಕೆ ದೂರವಾಯಿತು. ಅಂಗನೆಯನ್ನು ಆಶ್ರಯಿಸಿ ಭವಕ್ಕೆ ಮೂಲವಾಯಿತು. ಅಂಗನೆ ಅಂತಂದ್ರೆ ಇಲ್ಲೇ ದುರ್ವಿಚಾರ, ದುರಾಚಾರ, ದುಸ್ಸಂಗ, ಇವುಗಳನ್ನು ಆಶ್ರಯಿಸಿ ಭವ ಅಂದ್ರೆ ದುಃಖ, ದುಃಖಕ್ಕೆ ಮೂಲವಾಯಿತು. ಲಿಂಗವನ್ನು ಆಶ್ರಯಿಸಿ ಭವಕ್ಕೆ ದೂರವಾಯಿತು. ಲಿಂಗ ಅಂತಂದ್ರೆ ಮಂಗಳ ತತ್ವ. ಬರೀ ಲಿಂಗ ಕಟ್ಕೊಂಡ್ರೆ ಆಗಲಿಲ್ಲ, ಆ ಲಿಂಗ ತತ್ವವನ್ನು ಅಳವಡಿಸ್ಕೋಬೇಕಾಗ್ತದೆ. ಲಿಂಗ ತತ್ವ ಅಂತಂದ್ರೆ ಸುವಿಚಾರ, ಸದಾಚಾರ, ಸತ್ಸಂಗದಲ್ಲಿದ್ದಂಥವರು ಭವಕ್ಕೆ ದೂರ, ಅಂದ್ರೆ ದುಃಖನೇ ಇಲ್ಲ ಅವರಿಗೆ. ಅಂದ್ರೆ ಅವ್ರ ವ್ಯಕ್ತಿತ್ವ ಸುಂದರ ಆಗ್ತದ. ಮೊದಲನೇದವ್ರ ವ್ಯಕ್ತಿತ್ವ ಕುರೂಪ ಆಗ್ತದ. ಅಂದ್ರೆ ನಾವು ಏನನ್ನ ಆಶ್ರಯಿಸ್ತೀವಲ್ಲ ಆ ರೀತಿ ಆಗ್ತೀವಿ. ಯಾರು ಸುವಿಚಾರ, ಸದಾಚಾರ, ಸತ್ಸಂಗದಲ್ಲಿರ್ತಾರಲ್ಲ ಅವ್ರ ವ್ಯಕ್ತಿತ್ವ ಸುಂದರ ಆಗ್ತದೆ ಮತ್ತು ಅವ್ರಿಗೆ ಯಾವುದೇ ರೀತಿ ದುಃಖ ಇರಂಗಿಲ್ಲ. ಯಾರು ದುರ್ವಿಚಾರ, ದುರಾಚಾರ, ದುಸ್ಸಂಗದಲ್ಲಿರ್ತಾರಲ್ಲ ಅವ್ರ ವ್ಯಕ್ತಿತ್ವ ಕುರೂಪ ಆಗ್ತದೆ, ಅವ್ರು ಯಾವಾಗಲೂ ತೊಂದರೆ ಒಳಗಿರ್ತಾರ, ದುಃಖದೊಳಗಿರ್ತಾರ. ಎಂಥ ಅದ್ಭುತ ತತ್ವವನ್ನಿಲ್ಲೇ ನಮ್ಮ ಸಿದ್ದರಾಮೇಶ್ವರು ಕೊಟ್ಟರು. ಅದಕ್ಕೆ ನಾವು ಯಾವಾಗಲೂ ಒಳ್ಳೆಯ ವಿಚಾರದೊಳಗಿರಬೇಕು, ಒಳ್ಳೆಯ ಸಂಘದೊಳಗಿರಬೇಕು, ನಮಗೆ ಯಾವುದೇ ರೀತಿ ತೊಂದರೆ ಆಗುವುದಿಲ್ಲ. ಇನ್ನು ಅಕ್ಕ ಮಹಾದೇವಿಯರು ಮನಸ್ಸು ಚಂಚಲ ಆಗದ, ಆ ಚಂಚಲವಾದ ಮನಸ್ಸನ್ನು ನಾವು ಏಕಾಗ್ರಗೊಳಿಸಿದ್ರೆ ಅದ್ಭುತ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಅನ್ನೋದೊಂದು ವಚನ ಹೇಳ್ತಾರೆ ನೋಡಿ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರ್ಣಂಗಳ ಚೇಷ್ಟೆಗೆ ಮನವೇ ಬೀಜ, ಎನಗುಳ್ಳುವುದೊಂದು ಮನ, ಆ ಮನ ನಿಮ್ಮಲ್ಲಿ ಸಿಲುಕಿದ ಬಳಿಕ ಎನಗೆ ಭವ ಉಂಟೆ ಚನ್ನಮಲ್ಲಿಕಾರ್ಜುನ. ಮೂರು ಲೈನದ ವಚನದ, ಆದರೆ ಇಲ್ಲಿ ಮೂರು ತತ್ವಗಳದಾವ. ಸೈನ್ಸ್, ಸೈಕಾಲಜಿ, ಫಿಲಾಸಫಿ ಮೂರದಾವ. ವಿಜ್ಞಾನ, ಮನೋವಿಜ್ಞಾನ ಮತ್ತು ತತ್ವಜ್ಞಾನ ಈ ವಚನದಲ್ಲಿ ಅಡಗಿದ. ಯಾವ ರೀತಿ? ಲೋಕದ ಚೇಷ್ಟೆಗೆ ರವಿ ಬೀಜ, ರವಿ ಅಂದ್ರೆ ಸೂರ್ಯ. ಲೋಕದ ಚೇಷ್ಟೆಗೆ ಅಂದರೆ ಪ್ರಕೃತಿಯ ಪ್ರತಿಯೊಂದು ಆಗು ಹೋಗುಗಳಿಗೆ ಸೂರ್ಯನೇ ಮೂಲ. ಭೂಮಿ ಸೂರ್ಯನಿಂದ ಬೇರ್ಪಟ್ಟರು ಸೂರ್ಯನಿಲ್ಲದೆ ಭೂಮಿ ಬದುಕುವುದಿಲ್ಲ.
ಬೀಜ ಅಂಕುರಿಸಲಿಕ್ಕೆ ಸೂರ್ಯನ ಬೆಳಕು ಬೇಕು, ಮೊಗ್ಗು ಅರಳಲಿಕ್ಕೆ ಸೂರ್ಯನ ಕಿರಣಗಳ ಸ್ಪರ್ಶ ಬೇಕು. ಯಾಕಂದ್ರೆ ನಿಸರ್ಗದಲ್ಲಿರುವ ಮೊಗ್ಗುಗಳು ಸೂರ್ಯನ ಕಿರಣಗಳ ಸ್ಪರ್ಶದಿಂದ ಸಹಜವಾಗಿ ಅರಳ್ತಾವೆ. ಬೇರೆ ಎಲ್ಲರ ಇಟ್ಟರೆ ಅರಳುವುದಿಲ್ಲ ಅವು. ಸೂರ್ಯನ ಕಿರಣಗಳ ಸ್ಪರ್ಶ ಬೇಕು. ಹಣ್ಣಿನಲ್ಲಿ ರುಚಿ ತುಂಬಬೇಕಾದ್ರೆ ಸೂರ್ಯ ಬೇಕು, ಮಳೆ ಆಗಬೇಕಾದ್ರೆ ಸೂರ್ಯ ಬೇಕು, ನಮಗೆ ಬ್ಯಾಟ್ರಿ ಚಾರ್ಜ್ ಆಗಬೇಕಾದ್ರೆ ಸೂರ್ಯ ಬೇಕು. ಈಗ ಹೆಂಗೆ ಎಲೆಕ್ಟ್ರಿಸಿಟಿ ಮೊಬೈಲ್ ಚಾರ್ಜ್ ಮಾಡ್ತದಲ್ಲ, ನಾವು ಚಾರ್ಜ್ ಆಗಬೇಕಾದ್ರೆ ಸೂರ್ಯ ಬೇಕು. He is the source of energy, sun is the source of energy. ಇದು ವಿಜ್ಞಾನ. ಯಾವ ರೀತಿ ಎಲ್ಲ ಆಗುಹೋಗುಗಳಿಗೆ ಸೂರ್ಯ ಬೇಕಲ್ಲ, ಅದೇ ರೀತಿ ನಮ್ಮ ಎಲ್ಲ ಆಗು ಹೋಗುಗಳಿಗೆ ನಮ್ಮ ಮನಸ್ಸೇ ಕಾರಣ. ಎರಡೇ ಲೈನಿಗೆ ಬರ್ತಾರೆ, ಸೈಕಾಲಜಿಗೆ ಬರ್ತಾರೆ ಅಕ್ಕಮಹಾದೇವಿ, ಮನೋವಿಜ್ಞಾನಕ್ಕೆ ಬರ್ತಾರೆ. ನಮ್ಮ ಎಲ್ಲ ಆಗು ಹೋಗುಗಳಿಗೆ ನಮ್ಮ ಮನಸ್ಸೇ ಕಾರಣ. ಇದನ್ನು ನಾವು ಭಾಳ ವಿದ್ಯಾರ್ಥಿಗಳು ಇದನ್ನು ಭಾಳ ಅರ್ಥ ಮಾಡ್ಕೋಬೇಕು. ನಮ್ಮ ಯಶಸ್ಸು, ನಮ್ಮ ಫೆಲ್ಯೂರ್ಗೆ ನಮ್ಮ ಮನಸ್ಸೇ ಕಾರಣ. ನಮ್ಮ ಉನ್ನತಿ, ನಮ್ಮ ಅವನತಿಗೆ, ನಮ್ಮ ಸುಖ ದುಃಖ ನೋವು ನಲುವಿಗೆ ನಮ್ಮ ಮನಸ್ಸೇ ಕಾರಣ. ಇದು ಸೈಕಾಲಜಿ. ಆ ಮನಸ್ಸೇನದಲ್ಲ ಚಂಚಲ ಅದ, ಆದ್ರೆ ಅದ್ಭುತ ಶಕ್ತಿ ಅದ. ಆ ಚಂಚಲವಾದ ಮನಸ್ಸನ್ನು ನಾವು ಸರಿಯಾಗಿ ಬಳಸಿದ್ರೆ ಅದ್ಭುತ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ. ಅದನ್ನ ನೆಕ್ಸ್ಟ್ ಲೈನಿಗೆ ಬರ್ತಾರ ಅಕ್ಕಮಹಾದೇವಿ. ಏನು ಹೇಳ್ತಾರಂದ್ರ, ಎನಗೊಳ್ಳುದೊಂದು ಮನ ಆ ಮನ ನಿಮ್ಮಲ್ಲಿ ಸಿಲುಕಿದ ಬಳಕೆ ನನಗೆ ಭವ ಉಂಟೆ ಚನ್ನ ಮಲ್ಲಿಕಾರ್ಜುನ. ಈಗ ಹೆಂಗೆ ದೇಹ ಒಂದ ಅದಲ್ಲ, ಮನಸ್ಸು ಒಂದ ಅದ, ಎಲ್ಲರ ಮನಸ್ಸು ಒಂದ ಅದ. ಆ ಮನಸ್ಸನ್ನು ಅಕ್ಕಮಹಾದೇವಿ ಎಲ್ಲಿ ಸಿಲುಕಿಸಿದರು? ಚನ್ನಮಲ್ಲಿಕಾರ್ಜುನನಲ್ಲಿ ಸಿಲುಕಿಸಿದರು. ಸಿಲುಕಿಸಿದಾಗ ನನಗೆ ದುಃಖನ ಇಲ್ಲ ಅಂತ ಹೇಳಿದರು. ಮನಸ್ಸನ್ನು ನಾವು ಏಕಾಗ್ರಗೊಳಿಸಿದ್ರೆ ಯಾವುದೇ ದುಃಖ ಇಲ್ಲ. ಎಲ್ಲಿ ಏಕಾಗ್ರಗೊಳಿಸಬೇಕು? ಅಕ್ಕಮಹಾದೇವಿಯವರು ಚನ್ನಮಲ್ಲಿಕಾರ್ಜುನನಲ್ಲಿ ಏಕಾಗ್ರಗೊಳಿಸಿದರು, ಅಧ್ಯಾತ್ಮದ ಔನ್ನತ್ಯವನ್ನು ಪಡೆದರು. ನಾವು ಮಾಡಬೇಕಾದದ್ದು ಮೊಟ್ಟ ಮೊದಲಿಗೆ ನಮ್ಮ ಕೆಲಸದ ಮೇಲೆ ನಾವು ನಮ್ಮ ಮನಸ್ಸನ್ನು ಏಕಾಗ್ರಗೊಳಿಸಬೇಕಾಗದ. ನಮ್ಮ ಓದಿನಲ್ಲಿ ಏಕಾಗ್ರಗೊಳಿಸಬೇಕು. ನಾವು ಕೇಳುವಂಥ ಪ್ರವಚನದಲ್ಲಿ, ಕೇಳುವಂಥ ಪಾಠದಲ್ಲಿ ನಮ್ಮ ಮನಸ್ಸನ್ನು ಏಕಾಗ್ರಗೊಳಿಸಬೇಕು. ಉತ್ತಮ ಸಾಧನೆ ಮಾಡಲಿಕ್ಕೆ ಸಾಧ್ಯದ. ಗಣಿತಜ್ಞರು ಗಣಿತದ ಪ್ರಾಬ್ಲಮ್ಸ್ಗಳಲ್ಲಿ ತಮ್ಮ ಮನಸ್ಸನ್ನು ಏಕಾಗ್ರಗೊಳಿಸಿ ಅದ್ಭುತ ಸಾಧನೆ ಮಾಡಿದರು. ವಿಜ್ಞಾನಿಗಳು ಪ್ರಯೋಗದಲ್ಲಿ ತಮ್ಮ ಮನಸ್ಸನ್ನು ಸಿಲುಕಿಸಿ ಅತ್ಯುತ್ತಮ ಸಾಧನೆ ಮಾಡಿದರು. ಏಕಾಗ್ರತೆ ಇಲ್ಲದೆ ಏನೇನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ವಚನ ಹೇಳ್ತದೆ, ಏಕಾಗ್ರತೆ ಇಲ್ಲದೆ ಏನೇನು ಮಾಡಲಿಕ್ಕೆ ನಾವು ಸಾಧನೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. Without concentration nothing could be done. Swami ವಿವೇಕಾನಂದರು ಹೇಳ್ತಾರೆ, concentration is the essence of all knowledge. Without concentration nothing could be done.
ಅದಕ್ಕೆ ಏಕಾಗ್ರತೆ ಬಹಳ ಮುಖ್ಯ ಅದ. ಏಕಾಗ್ರತೆಗೆ ಒಂದು ಸಣ್ಣ ಉದಾಹರಣೆ ನೋಡ್ರಿ, ವೈಜ್ಞಾನಿಕ ಉದಾಹರಣೆ ಕೊಡ್ಬೇಕಂದ್ರೆ, ನೀವು ಒಂದು ಪೀನ ಮಸೂರಿನ ಮೂಲಕ ಸೂರ್ಯನ ಕಿರಣಗಳನ್ನು ಹಾಯಿಸಿದಾಗ ಒಂದು ಬಿಂದುವಿನಲ್ಲಿ ಕೇಂದ್ರೀಕೃತಗೊಳ್ತಾವೆ, ತಮಗೆ ಗೊತ್ತದ. ಆ ಬಿಂದುವಿನಲ್ಲಿ ಕಾಗದ ಚೂರನ್ನು ಇಟ್ಟರೆ ಕಾಗದ ಸುಡ್ತದೆ. ಹಾಗೆ ಬಿಸಿಲಿನಲ್ಲಿ ಕಾಗದ ಚೂರು ಇಟ್ಟರೆ ಸುಡ್ತದೇನೋ? ಇಲ್ಲ. ಅಂದರೆ ಕಿರಣಗಳು ಕೇಂದ್ರೀಕೃತಗೊಂಡಾಗ ಮಾತ್ರ ಅಲ್ಲಿ ಒಂದು ಬಲ ಶಕ್ತಿ ಬಂದು ಬಿಡುಗಡೆ ಆಯಿತು, ಕಾಗದ ಚೂರು ಸುಡ್ತು. ಹಾಗೆಯೇ ವಿವಿಧ ವಿಷಯಗಳತ್ತ ಹರಿದಾಡುವ ನಮ್ಮ ಮನಸ್ಸು ನಾವು ಮಾಡುತ್ತಿರುವ ಕೆಲಸದ ಮೇಲೆ ಕೇಂದ್ರೀಕೃತಗೊಂಡಾಗ ಮಾತ್ರ ಮನೋಬಲ ಬಿಡುಗಡೆ ಆಗುತ್ತದೆ. ನಾವು ಮಾಡುವ ಕೆಲಸ ಬೇಗ ಆಗ್ತದೆ, ಪರಿಪೂರ್ಣ ಆಗ್ತದೆ, ಪರ್ಫೆಕ್ಟ್ ಆಗ್ತದೆ. ಇರ್ಲಿಕ್ಕೆ ಆಗೋದಿಲ್ಲ. ನೀವು ಎಷ್ಟು ಎಷ್ಟು ಗಂಟೆ ಓದಿದರೂ ಏನು ಉಪಯೋಗ ಆಗೋದಿಲ್ಲ. ಚಂಚಲತೆ ಅದ ಮನಸ್ಸದು. ನಾವು ಏಕಾಗ್ರ ಚಿತ್ತದಿಂದ ಓದಿದ್ರೆ ಮಾತ್ರ ಆ ಓದಿದ ನೆನಪು ಉಳಿತದ. ಇದು ಸತ್ಯ. ಅದನ್ನು ಅಕ್ಕ ಹೇಳಿದ್ರು, ಅವಾಗ ಹೇಳಿದರು, ಮನಸ್ಸನ್ನು ನಾವು ಏಕಾಗ್ರಗೊಳಿಸಬೇಕು. ಅವರೆಲ್ಲ ಆತ್ಮವಸ್ತುವಿನಲ್ಲಿ ಏಕಾಗ್ರತೆಗೊಳಿಸಿದರು, ಅದನ್ನು ನೀವು ಆಮೇಲೆ ಏಕಾಗ್ರಗೊಳಿಸಕ್ಕೆ. ಆದರೆ ಈಗ ನೀವು ಮಾಡುವ ಕೆಲಸದ ಮೇಲೆ ಏಕಾಗ್ರಗೊಳಿಸಿರಿ, ನೀವು ಓದುವ ಪುಸ್ತಕದ ಮೇಲೆ ಏಕಾಗ್ರಗೊಳಿಸಿರಿ, ಅದ್ಭುತ ಸಾಧನೆ ಮಾಡ್ತೀರಿ ಅನ್ನೋದು ಅಕ್ಕನ ಒಂದು ಸಂದೇಶ. ಆದರೆ ನಾವು ಮನಸ್ಸಿನಲ್ಲಿ ನಕಾರಾತ್ಮಕ ವಿಚಾರಗಳನ್ನು ಇಟ್ಟುಕೊಂಡು ಸಕಾರಾತ್ಮಕ ಬೆಳೆಯನ್ನು ಬೆಳೀಲಿಕ್ಕೆ ಸಾಧ್ಯ ಇಲ್ಲ, ದ್ವೇಷವನ್ನು ಇಟ್ಟುಕೊಂಡು ಪ್ರೀತಿಯನ್ನು ಬೆಳೀಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಒಂದು ಬಸವಣ್ಣನವರ ಒಂದು ವಚನ ನೋಡಿ. ವೈಜ್ಞಾನಿಕ ಉದಾಹರಣೆ ಕೊಡ್ತಾರೆ. ಬೇವಿನ ಬೀಜವ ಬಿತ್ತಿ ಬೆಲ್ಲದ ಕಟ್ಟೆಯ ಕಟ್ಟಿ, ಬೇವಿನ ಬೀಜವ ಬಿತ್ತಿ ಬೆಲ್ಲದ ಕಟ್ಟೆಯ ಕಟ್ಟಿ, ಆಕಳ ಹಾಲವ ಹಾಕಿ ಜೇನುತುಪ್ಪವು ಹೊಯ್ದಡೆಯೂ ಕಹಿ ಆಗುವುದಲ್ಲದೆ ಸಿಹಿ ಆಗಬಲ್ಲುದೇ ಕೂಡಲ ಸಂಗಮ ದೇವ. ಬೇವಿನ ಬೀಜ ಬಿತ್ತಿದ್ರಿ, ಅಗ್ರಿಕಲ್ಚರ್ ಸೈನ್ಸ್ದ ಎಕ್ಸಾಂಪಲ್ ಕೊಡ್ತಾರೆ ಇಲ್ಲ. ಬೇವಿನ ಬೀಜ ಬಿತ್ತಿ ಮಾವಿನ ಫಲ ಪಡೀಲಿಕ್ಕೆ ಸಾಧ್ಯತೆನೋ? ಇಲ್ಲ. As you sow so shall you reap. ಏನು ಬಿತ್ತುತ್ತೀರಿ ಅದನ್ನೇ ಬೆಳೀತೀರಿ. ಬೇವಿನ ಬೀಜ ಬಿತ್ತಿ ಸುತ್ತಲೂ ಬೆಲ್ಲದ ಕಟ್ಟೆ ಕಟ್ಟಿ ಆಕಳ ಹಾಲು ಹಾಕಿ ದಿನ ಜೇನುತುಪ್ಪ ಹಾಕಿದರೆ ಎಂದರೆ ಸಿಹಿ ಆಗ್ತೈತೇನೋ? ಆಗುದಿಲ್ಲ, ಕಹಿನ ಆಗುದು. ಹಾಗೆ ನಮ್ಮ ಮನಸ್ಸಿನೊಳಗೆ ನಾವು ಏನಾದರೂ ದ್ವೇಷ ಅಸೂಯೆಗಳನ್ನು ಬಿತ್ತುಕೊಂಡು ಪ್ರೀತಿ ಬೆಳಿಲಿಕ್ಕೆ ಆಗ್ತೈತೇನೋ? ಆಗುದಿಲ್ಲ. ತೆಗೆದು ಹಾಕ್ಬೇಕು ಮೊದಲು ಅಹಂಕಾರ ತೆಗೆದು ಹಾಕ್ಬೇಕು, ಕೀಳೆರಮೆ ಮೇಲೆರಮೆ ತೆಗೆದು ಹಾಕ್ಬೇಕು. ಕೀಳೆರಮೆ ಮೇಲೆರಮೆಯನ್ನು ಬಿತ್ತುಕೊಂಡು ಮನಸ್ಸಿನೊಳಗೆ ಇಟ್ಟುಕೊಂಡು ಯಶಸ್ಸು ಸಾಧನೆ ಮಾಡ್ಲಿಕ್ಕೆ ಆಗ್ತೈತೇನೋ ವಿದ್ಯಾರ್ಥಿಗಳಿಗೆ? ಇನ್ಫೀರಿಯಾರಿಟಿ ಮತ್ತು ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಇಟ್ಕೋಬಾರ್ದು, ಮನಸ್ಸಿನೊಳಗೆ ಇಟ್ಕೋಬಾರ್ದು. ಅದು ಎಂದೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅಂದ್ರೆ ಏನು? ಕೀಳರಿಮೆ ಅಂದ್ರೆ ಏನು?
ನಾನು ಬಡವ, ನಾನು ಹಳ್ಳಿಯವ, ನನ್ನ ಮ್ಯಾಥಮೆಟಿಕ್ಸ್ ವೀಕ್ ಅದ, ನನ್ನ ಇಂಗ್ಲೀಷ್ ವೀಕ್ ಅದ, ಇವೆಲ್ಲ ಮೆಂಟಲ್ ಬ್ಲಾಕ್ಸ್. ಇವು ಮೊದಲು ತೆಗೆದು ಹಾಕಬೇಕು. If you mind you can do anything. ಮನಸ್ಸು ಮಾಡಿದರೆ ಯಾರು ಬೇಕಾದವರು ಏನು ಬೇಕಾದ ಸಾಧನೆ ಮಾಡ್ಲಿಕ್ಕೆ ಸಾಧ್ಯದ. ಮೊದಲು ನಾನು ಬಡವ, ನಾನು ಕೆಳಜಾತಿವ, ಇವನ್ನೆಲ್ಲ ಕಿತ್ತು ಹಾಕಬೇಕು. ಇದು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅಂತಾರೆ. ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಅಂದ್ರೆ ಮೇಲಿರಿಮೆ, ನಾನು ಶ್ರೀಮಂತ, ನಾನು ಭಾಳ ದೊಡ್ಡ ಮನೆತನದಿಂದ ಬಂದೇನೆ, ನಮ್ಮ ಅಜ್ಜ ಹಂಗ, ನಮ್ಮ ತಂದೆ ಹಿಂಗ, ತಗೊಂಡು ಏನು ಮಾಡೋದು, ನೀ ಏನು ಅನ್ನೋದು ಭಾಳ ಮುಖ್ಯದ. What you are, ನಾನೇನು, ನಾನು ಏನು ಸಾಧಿಸಬೇಕಾಗಿದೆ ಅನ್ನೋದು ಭಾಳ ಮುಖ್ಯದ. ಅದನ್ನು ನೀವು ಮನಸ್ಸಿನಲ್ಲಿ ತೆಗೆದುಹಾಕಬೇಕು. ಕೀಳರಿಮೆ ಮೇಲರಿಮೆ ತೆಗೆದುಹಾಕಬೇಕು, ಸಹಜವಾಗಿರಬೇಕು. Do not think that I am nothing, do not think that I am everything, think that I am something, you will achieve everything. ಸಹಜವಾಗಿ ಇದ್ದು ಸತತ ಪ್ರಯತ್ನ ಮಾಡಿದ್ರೆ ಸಾಧನೆ ಸಾಧ್ಯದ. ಅದನ್ನು ಬಸವಣ್ಣನವರು ಹೇಳಿದರು. ಬೇವಿನ ಬೀಜ ಬಿತ್ತಬೇಡ್ರಿ, ಒಳ್ಳೆ ವಿಚಾರಗಳನ್ನು ಬಿತ್ತರಿ, ಒಳ್ಳೆ ವ್ಯಕ್ತಿತ್ವ ಆಗ್ತದ, ಒಳ್ಳೆ ಸಾಧನೆ ಆಗ್ತದ. ಮೊದಲು ಕಿತ್ತೊಗಿರಿ ಎಲ್ಲ, ಒಳಗಿನ ವಿಷದ ಬೀಜಗಳನ್ನು ಕಿತ್ತು ಹಾಕ್ರಿ, ಅಹಮದ ಬೀಜಗಳನ್ನು ಕಿತ್ತು ಹಾಕ್ರಿ. ಅಹಂಕಾರ ಇದ್ರೆ ಆಗುವುದಿಲ್ಲ, ಅದ ಮೇಲರಿಮೆ. ಇನ್ನು ನಮ್ಮ ಕಾಳವೆ, ಶರಣೆ ಕಾಳವೆ ಅಂತ ವಚನ ಬರೀತಾರೆ ನೋಡ್ರಿ. ಬಡಿಗೆರ ಕೆಲಸ ಮಾಡುವಂಥ ಕಾಳವೆ ಅಲ್ಲೇ ಬಸವಪ್ರಿಯ ಅಂತ ಬರ್ತಾರೆ. ಬಸವ ಅವರ ಒಂದು ಧರ್ಮಪತ್ನಿ ಕಾಳವೆ ತಮ್ಮ ಕಾಯಕದ ಪರಿಕರಗಳ ಮೂಲಕ ನಮಗೆ ಸಂದೇಶ ಕೊಡ್ತಾರೆ. ನಾವು ಯಾರ ಜೊತೆ ನಾವು ಈ ದುಸ್ಸಂಗ ಮಾಡಿದ್ರೆ, ದುರ್ಜನರ ಸಂಘ ಮಾಡಿದ್ರೆ ಭಾಳ ನರಕವನ್ನು ಅನುಭವಿಸಬೇಕಾಗ್ತೈತಿ ಅನ್ನೋ ಒಂದು ವಚನ ಹೇಳ್ತಾರೆ ನೋಡಿ. ಮೂರ ಸಾಲಿನ ವಚನ ಎಂಥ ಅದ್ಭುತ ಒಂದು ಸಂದೇಶ ಕೊಡ್ತಾರೆ. ಕೈಯ ತಪ್ಪಿ ಕೆತ್ತಲು ಕಾಲಿಗೆ ಮೂಲ, ಬಾಯ ತಪ್ಪಿ ನುಡಿಯಲು, ಮಾತು ತಪ್ಪಿ ನುಡಿಯಲು ಬಾಯಿಗೆ ಮೂಲ, ವೃತಹೀನರ ನೆರೆಯಲು ನರಕಕ್ಕೆ ಮೂಲ, ಕರ್ಮಹರ ಕಾಳೇಶ್ವರ. ವೃತಹೀನರ ಸಂಘ ಮಾಡಬೇಡ್ರಿ ಅನ್ನಕ್ಕೆ ಎರಡು ವೈಜ್ಞಾನಿಕ ಉದಾಹರಣೆ ಕೊಡ್ತಾರೆ. ಹಂಗ ಹೇಳಿದ್ರೆ ತಿಳಿಯಂಗಿಲ್ಲ ಇವರಿಗೆ ಅನ್ನೋದು ಗುರ್ತೈತೆ ಅವ್ರಿಗೆ. Example is better than precept. ನೀವು ನೋಡ್ರಿ, ಕೆಮಿಸ್ಟ್ರಿ ಫಿಸಿಕ್ಸ್ದೊಳಗೆ ಎಕ್ಸಾಂಪಲ್ ಕೊಟ್ಟಾಗ ಥಿಯರಿ ಅರ್ಥ ಆಗ್ತೈತಿ. ಬರೀ ಥಿಯರಿ ಹೇಳ್ಕೋತ ಹೋದ್ರೆ ಅರ್ಥ ಆಗೋದಿಲ್ಲ ಥಿಯರಿ. ಎಕ್ಸಾಂಪಲ್ ಎಂಥದ್ದು ಕೊಟ್ರು ನೋಡ್ರಿ. ಕೈಯ ತಪ್ಪಿ ಕೆತ್ತಲು ಕಾಲಿಗೆ ಮೂಲ, ತಾವು ಉಪಯೋಗ ಮಾಡುವಂಥ ಪರಿಕರಗಳ ಅವನೇ ಎಕ್ಸಾಂಪಲ್ ಆಗಿ ಕೊಟ್ರು ಅವರು. ಕೈಯ ತಪ್ಪಿ ಕೆತ್ತಲು ಅಂದ್ರೆ ಅವಾಗಲ್ಲೇ ಕಟ್ಟಿಗೆ ಕೆತ್ತಲಕ್ಕೆ ಬಾಚಿ ಅನ್ನುವಂಥ ಒಂದು ಸಾಧನ ಉಪಯೋಗ ಮಾಡ್ತಿದ್ರು. ಬಾಚಿ, ಕಟ್ಟಿಗೆ ಕೆತ್ತಲು. ಆ ಕಾಲುಗಳ ಮಧ್ಯದಲ್ಲಿ ಆ ಕಟ್ಟಿಗೆ ಇಡ್ತಿದ್ರು, ಬಗ್ಗಿ ಕೈದಿಂದ ಅದನ್ನ ಕೆತ್ತಿದ್ರು. ಅಕಸ್ಮಾತ್ ಕೈ ತಪ್ಪಿತು ಅಂದ್ರೆ ನಮ್ಮ ಚಿತ್ತ ಲಕ್ಷ್ಯ ಬೇರೆ ಕಡೆ ಹೋತಂದ್ರೆ, ಅಲ್ಲಿ ಒಂದೊಂದು ಸಂದೇಶ ಐತಿ, ಚಿತ್ತ ಬೇರೆ ಕಡೆ ಹೋಗಬಾರ್ದು. ಕೈ ತಪ್ಪಿತು ಅಂದ್ರೆ ಬಾಚಿ ಕಾಲಿಗೆ ಕೂತು ಅನಾಹುತ ಆಗ್ತೈತಿ. ಇದು ಒಂದನೇ ಉದಾಹರಣೆ. ಬಾಯಿ ತಪ್ಪಿ ಮಾತು ತಪ್ಪಿ ನುಡಿಯಲು ಬಾಯಿಗೆ ಮೂಲ. ಯಾರಿಗಾರೆ ಒಂದು ಯಾರು ಕೂಡ ಹೆಂಗೆ ಮಾತಾಡಬೇಕು ಅನ್ನೋದು ಒಂದು ಪದ್ಧತಿ ಅದ. ಸಣ್ಣವ್ರು ಕೂಡ ಹೆಂಗೆ ಮಾತಾಡಬೇಕು, ದೊಡ್ಡವ್ರು ಕೂಡ ಹೆಂಗೆ ಮಾತಾಡಬೇಕು. ಸಿಕ್ಕ ಸಿಕ್ಕಂಗೆ ಮಾತಾಡಿದ್ರೆ ಯಾರಿಗಾರ ಏನಾರ ಅಂದೀವಿ ಅಂದ್ರೆ ಬಾಯಿಗೆ ಮೂಲ ಅಂದ್ರೆ ಜಗಳಕ್ಕೆ ಮೂಲ. ಇನ್ನಷ್ಟು ಜೋರು ಮಾತಾಡಿದ್ರೆ ಅಂದ್ರೆ ಬಾಯಿಗಿನ ಹಲ್ಲು ಕಳ್ಕೊತೀರಷ್ಟೆ, ಬಡದು ಬಿಡ್ತಾರೆ ನಿಮ್ಮನ್ನು. ಯಾರ ಜೊತೆ ಹೆಂಗೆ ಮಾತಾಡಬೇಕು ಅನ್ನೋದು ಒಂದು ಸಂದೇಶದ ಅಲ್ಲಿ ಬಾಯಿಗೆ ಮೂಲ. ಇವೆರಡೂ ಉದಾಹರಣೆ ಕೊಟ್ಟು ಮುಂದೆ ಬರ್ತಾರ. ವೃತಹೀನರ ನೆರೆಯಲು ನರಕಕ್ಕೆ ಮೂಲ. ವೃತಹೀನರ ಸಂಘ ಮಾಡಿದ್ರೆ ನರಕಕ್ಕೆ ಮೂಲ ಆಗ್ತೈತಿ. ನರಕ ಅಂದ್ರೆ ಅವ್ರ ಪ್ರಕಾರ ನರಕ ಮ್ಯಾಲಿಲ್ಲ. ಆಚಾರ್ಯವೇ ಸ್ವರ್ಗ, ಅನಾಚಾರ್ಯವೇ ನರಕ ಅಂತ ಹೇಳಿದ್ರಲ್ಲ ಬಸವಣ್ಣನವರು, ಮ್ಯಾಲಿಲ್ಲ, ಇಲ್ಲೇ ಅದ, ನಾವು ಅನುಭವಿಸಬೇಕು. ವೃತಹೀನರ ಸಂಘ ಮಾಡಿದರೆ ನರಕ, ನರಕ ಅಂದ್ರೆ ದುಃಖ ಆಗ್ತದ. ನೀವು ಅನ್ಬೋದು, ನಾವು ಚಲೋ ಇದ್ರೆ ವೃತಹೀನರ ಸಂಘ ನಮಗೇನು ಮಾಡ್ತೈತ್ರಿ ಅಂತ ಭಾಳ ಜನ ತಿಳ್ಕೊಂಡಾರ. ನಾವು ಚಲೋ ಇರ್ತೀವಿ, ವೃತಹೀನರ ಸಂಘ, ಈಗ ಕುಡುಕರ ಸಂಘ ಮಾಡಿದ್ರೆ ಏನಾಗ್ತೈತಿ? ನೀವು ಚಲೋ ಇರ್ಬೋದು, ಹಿಂದಿಲ್ಲ ನಾಳೆ ಅದು ಇನ್ಫ್ಲೂಯೆನ್ಸ್ ಆಕೈತಿ ನಿಮ್ಮ ಮೇಲೆ. ಒಂದಿಲ್ಲ ಒಂದಿನ ನಿಮ್ಮ ಕುಡಿಸೇ ಬಿಡ್ತಾನ ನಾವು. ಗುಟ್ಕಾ ತಿನ್ನೋರ್ ಸಂಘ ಮಾಡಿದ್ರೆ ಒಂದಿಲ್ಲ ಒಂದಿನ ಗುಟ್ಕಾ ತಿನ್ನಿಸೇ ಬಿಡ್ತಾನ. ಮೊದಲು ತಿನ್ನಿಸ್ತಾನೆ, ಆಮೇಲೆ ನೀವು ಅವ್ರಿಗೆ ತಿನ್ನಿಸ್ಬೇಕಾಕೈತಿ, ಕುಡಿಸ್ಬೇಕಾಕೈತಿ. ಆ ಲೆವೆಲ್ಗೆ ಬರ್ತೀರಿ. ನೀವು ಅನ್ಬೋದು ನಾವು ಚಲೋ ಇರ್ಬೋದು. ಅದಕ್ಕೊಂದು ಸಣ್ಣ ಕತೆ ನೋಡ್ರಿ, ಉದಾಹರಣೆ ನೋಡ್ರಿ. ಒಂದು ಮರದ ಮೇಲೆ ಕಾಗೆಗಳು ಕುಳಿತಿದಾವ. ಕಾಗೆಗಳ ಮಧ್ಯದಲ್ಲಿ ಒಂದು ಕೋಗಿಲೆ ಅದ. ಆ ಮರದ ಕೆಳಗೆ ಒಬ್ಬರು ಮುನಿ ಸ್ವಾಮಿಗಳು ವಿಶ್ರಾಂತಿ ತಗೊಳಕತ್ತಾರ. ಕಾಗೆಗಳ ಸ್ವಭಾವ ಸುಮ್ ಕುಂದ್ರದಿಲ್ಲ, ಅವು ಕಾವು ಕಾವು ಮಾಡುವ. ಆ ಮುನಿ ಇವೇನಪ್ಪ ವಿಶ್ರಾಂತಿಗೆ ಭಂಗ ಆಗ್ತದ ಅಂಥೇಳಿ ಅವನು ಓಡಿಸ್ಲಿಕ್ಕೆ, ಹೊಡಿಬೇಕಂತಲ್ಲ, ಓಡಿಸ್ಲಿಕ್ಕೆ ಒಂದು ಬಾಣ ಬಿಡ್ತಾನೆ. ಕಾಗೆಗಳು ಭಾಳ ಹುಷಾರವು. ನೀವು ಕಾಗೆ ಹೊಡಿಬೇಕಾದ್ರೆ ಒಂದು ಕೆಳಗೆ ಬಗ್ಗೆ ಕಲ್ಲು ತೊಗೊಳೊಟ್ಟಿಗೆ ಓಡಿ ಹೋಗಿರ್ತೈತಿ. ತುಡುಗರು ಹಂಗೆ ಗುರ್ತಿರ್ತೈತಿ ಅವಕ್ಕೆ, ನಾವು ಮಾಡಿದ ತಪ್ಪೈತೆ ಅನ್ನೋಟಿಗೆ ಗುರ್ತಿರ್ತೈತಿ, ನಾವು ಓಡಿ ಹೋಗ್ತಾವೆ. ಓಡಿ ಹೋಗಿಬಿಟ್ಟು ಕೋಗಿಲೆ ಮುಗ್ದದ, ನಾ ಏನು ಮಾಡೇನಿ ಅಂತ ಸುಮ್ಮ ಕೂತಿತ್ತು. ಅದು ಅಕಸ್ಮಾತ್ ಬಾಣ ಕೋಗಿಲೆಗೆ ಬಡಿತು, ತೆಳಗೆ ಬಿತ್ತು ಕೋಗಿಲೆ, ಮುನಿಗಳ ಎದುರಿಗೆ ಬಿತ್ತು. ಬಿದ್ದ ಕೂಡಲೇ ಮುನಿಗಳಿಗೆ ಭಾಳ ತ್ರಾಸ ಅನಿಸ್ತು, ಏನಪ್ಪ ನಾನು ಕೋಗಿಲೆಗೆ ಹೊಡೆದ್ನಲ್ಲ, ನಾನು ಸುಮ್ಮನೆ ಕಾಗೆಗೆ ಓಡಿಸ್ಲಿಕ್ಕೆ ಬಿಟ್ಟಿದ್ದೆ. ಅದಕ್ಕೆ ಅವ್ರು ಏನು ಹೇಳ್ತಾರೆ, ಕೋಗಿಲೆಗೆ ಹೇಳ್ತಾರೆ, ಇಲ್ಲ ನನ್ನನ್ನು ಕ್ಷಮಿಸು, ನಾನು ನಿನಗೆ ಹೊಡಿಬೇಕಂತ ಹೊಡೆದಿಲ್ಲ. ಕೋಗಿಲೆ ಏನು ಹೇಳ್ತದೆ ಗುರ್ತಾ? ಇಲ್ಲ ಮುನಿಗಳೇ, ತಪ್ಪು ನಿಮ್ಮದಲ್ಲ, ತಪ್ಪು ನಂದು, ನಾನು ಕಾಗೆಗಳ ಜೊತೆ ಕುಳ್ತೀನಲ್ಲ ಅದು ನನ್ನ ತಪ್ಪು ಅಂತ. ನಾವು ಕಾಗೆಗಳ ಜೊತೆ ಇರಬಾರ್ದು, ದುರ್ಜನರ ಸಂಘ ಮಾಡಬಾರ್ದು, ಕೆಟ್ಟವರ ಸಂಘ ಮಾಡಬಾರ್ದು. ಇದು ಭಾಳ ಇಂಪಾರ್ಟೆಂಟ್ ಅದ.
ಈ ದುಸ್ಸಂಗದ ಪರಿಣಾಮ ಏನಾಗೈತಿ ನೀವು TV ಒಳಗೆ ನೋಡ್ತೀರಿ, ಈಗ ಕೇಳಿರಿ. ಒಬ್ಬರ ಸಂಬಂಧ 20-20 ಫ್ಯಾಮಿಲಿಗಳು ಸಫರ್ ಆಗ್ಲಾಕತ್ತೇವೆ. ತಂದೆ ಸತ್ತ, ತಾಯಿ ಸತ್ಲು, ಯಾರ ಸಂಬಂಧ ರೀ? ಸಂಘ ಭಾಳ ಮುಖ್ಯದ. ನೀವೇನೂ ಆಗ್ಲಿಕ್ಕೆ ಒಟ್ಟು ಹೊತ್ತು ಒಳ್ಳೆಯವರಾದ್ರೆ ಸಾಕು. ದೊಡ್ಡ ದೊಡ್ಡ ಹುದ್ದೆ ಒಳಗಿರ್ಬೇಕು, ದೊಡ್ಡ ದೊಡ್ಡ ನೌಕರಿ ಮಾಡ್ಬೇಕಂತೇನಿಲ್ಲ. ಒಬ್ಬ ಒಳ್ಳೆಯ ಪ್ರಜೆ ಆದ್ರೆ ಸಾಕು ನಮಗೆ. ಯಾಕಂದ್ರೆ ಒಳ್ಳೆಯ ಪ್ರಜೆ ಬೇಕಾಗ್ಯಾರ. ಬರೇ ಕುಡುಕರು, ಬರೀ ಎಲ್ಲಿ ನೋಡಿದ್ರು ದುಶ್ಚಟ ಇದ್ದವರು ಅವರ ಕಾಣಕತ್ತಾರ ಹೊರತು ನೀವು ಒಳ್ಳೆಯವರಾದ್ರೆ ಸಾಕು ನಮಗೆ. ಅದನ್ನು ನೀವು ಅಳವಡಿಸ್ಕೊರಿ. ಸಂಘ ಭಾಳ ಮುಖ್ಯದ. ಲಾಸ್ಟ್ ಒಂದು ವಚನ ಹೇಳ್ತೀನಿ. ಮೆಡಿಕಲ್ ಸೈನ್ಸದ ಎಕ್ಸಾಂಪಲ್ ಕೊಡ್ತಾರೆ ಜಡರ ದಾಸಿಮಯ್ಯನವರು. ದೇವರು ನಮ್ಮ ಒಳಗ ಅದಾನ, ಹೊರಗಿಲ್ಲ ಅನ್ನೋಕೆ ಒಂದು ಮೆಡಿಕಲ್ ಸೈನ್ಸ್ ಉದಾಹರಣೆ ಕೊಡ್ತಾರೆ. ಯಾಕೆ ನಮಗೆ ಅನುಭವಕ್ಕೆ ಬರವಲ್ಲ ದೇವರು? ತಾಯ ಗರ್ಭದ ಶಿಶು ತಾಯ ಕುರುಹ ನರಿಯದು, ತನ್ನ ಗರ್ಭದ ಶಿಶುವಿನ ಕುರುಹವ ತಾಯ ಅರಿಯಳು. ಮಾಯಾ ಮೋಹದಲ್ಲಿರ್ಪ ಭಕ್ತ ಆ ದೇವನ ಅರಿಯನು, ಇಂತಪ್ಪ ಭಕ್ತನ ಆ ದೇವನು ಎಂದೂ ಅರಿಯನು ಕಾಣ ರಾಮನಾಥ. ಎಂಥ ಮೆಡಿಕಲ್ ಸೈನ್ಸ್ ಉದಾಹರಣೆ ನೋಡ್ರಿ. ಏನು ಕೊಟ್ಟರು? ತಾಯ ಗರ್ಭದ ಶಿಶು ತಾಯ ಕುರುಹನರಿಯದು. ತಾಯಿ ಗರ್ಭದೊಳಗೆ ಶಿಶು ಅದ, ತಾಯಿ ಹೇಗದಾಳ ಅನ್ನೋದು ಗುರ್ತಿಲ್ಲ. ಗುರ್ತೈತಿನೋ? ಹೇಗದಾಳ ತಾಯಿ ಅನ್ನೋದು ಗುರ್ತಿಲ್ಲ. ಶಿಶು ತಾಯಿ ಗರ್ಭದೊಳಗೆ ಇದ್ದರೂ ತಾಯಿ ಹೆಂಗದಾಳದು ಗುರ್ತಿಲ್ಲ. ತಾಯಿ ಗರ್ಭದೊಳಗೆ ಶಿಶು ಇದ್ದರೂ ಶಿಶು ಹೆಂಗದ ಅನ್ನೋದು ತಾಯಿ ಗುರ್ತಿಲ್ಲ. ಗಂಡದನು ಹೆಣ್ಣದು ಕಪ್ಪದು ಏನೂ ಗುರ್ತಿಲ್ಲ. ಯಾಕಂದ್ರೆ ಮೆಂಬ್ರೇನ್ ಅದ, ನಡು ಮಧ್ಯದಲ್ಲಿ ಒಂದು ಪೊರೆ ಅದ. ಹಾಗೆಯೇ ನಮ್ಮ ಅಂತರಂಗದಲ್ಲಿಯೇ ಪರಮಾತ್ಮ ಆ ಚೈತನ್ಯ ಇದ್ರೂ ಮಾಯೆ ಮೋಹಗಳೆಂಬ ಪೊರೆ ಅದಲ್ಲ, ಅದರಿಂದ ನಮಗೆ ಅರಿವಿಗೆ ಬರವಲ್ದು, ಕಾಣಿಸ್ವಲ್ದು ಅನ್ನೋದು ಮೆಡಿಕಲ್ ಸೈನ್ಸ್ ಕೊಡ್ತಾರೆ. ಆ ಮೆಂಬ್ರೇನ ಏನಾಗಬೇಕಂದ್ರೆ ಸಾಧನೆಯ ಮೂಲಕ ಮೆಂಬ್ರೇನ್ ತಿಳು ಆಗ್ತಾ ತಿಳು ಆಗ್ತಾ ತಿಳು ಆಗ್ತಾ ಹೋಗಿ ಒಂದು ದಿವಸ ಮೆಂಬ್ರೇನ್ ಹೋತು ಅಂದ್ರೆ ಆ ದೈವತ್ವದ ಅನುಭವ ಆಗ್ತದ ಅನ್ನುವಂಥ ವೈಜ್ಞಾನಿಕ ಉದಾಹರಣೆ ಕೊಡ್ತಾರೆ. ಅದನ್ನು ನಮ್ಮ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, God is present in our heart, but the screen of bad samskaras, it prevents the vision of God. Screen of bad samskaras ಅಂದ್ರೆ ಅದೇ ಪೊರೆ, screen. The task is to reduce the thickness of the screen and ultimately remove it. Then the effulgence of the soul will be experienced. ಆ ಥಿಕ್ನೆಸ್ ಏನೈತಿಲ್ಲ ಕಡಿಮೆ ಹಾಕೋತ ಕಡಿಮೆ ಹಾಕೋತ ಹೋಗಿ ಒಂದು ದಿನ ಪೊರೆ ಹೋಗಬೇಕು, ಅವಾಗ ನಮಗೆ ಅನುಭವಕ್ಕಾಗ್ತದ ಅಂತೂ ಸ್ವಾಮಿ ಎಲ್ಲ ದಾರ್ಶನಿಕರು ಹೇಳಿದರು. ಎಂಥ ಅದ್ಭುತ ವಿಚಾರಗಳನ್ನು ವೈಜ್ಞಾನಿಕ ಆಧಾರದ ಮೇಲೆ ನಮ್ಮ ಶರಣರು ಕೊಟ್ರಲ್ಲ.
They are great, really they are great. ಅದಕ್ಕಾಗಿ ವಚನಗಳು ಯಾವಾಗಲೂ ಪ್ರಸ್ತುತ ಇರ್ತಾವ, ಎಂದೆಂದೂ ಇರ್ತಾವ ಅಂತ ಹೇಳಿ ಇಲ್ಲಿ ಒಂದಿಷ್ಟು ವಿಚಾರಗಳನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ NSS ಅಧಿಕಾರಿಗಳಿಗೆ, ಗುರುಗಳಿಗೆ, ತಮಗೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ.